ಇಲ್ಲಿ ನಾನು ಹೇಳೋದೇನೋ ಇಲ್ಲ ಯಾಕೆಂದ್ರೆ ಸೂತ್ರಧಾರಿ ಪಾತ್ರಧಾರ ಇಬ್ಬರು ಇದಾರೆ ಇಲ್ಲಿ ಇನ್ನು ಎಲ್ಲರೂ ಹೇಳ್ತಾರೆ ಇನ್ನ ಆಗ್ಲಿ ಸೂತ್ರಧಾರಿಗೆ ಬೆಸ್ಟ್ ಲಕ್ ಅಂತ ಹೇಳ್ಬಿಟ್ಟು ಮೊದಲಾಗಿ ಇವತ್ತು ಇವಾಗ ಏನ್ ಹೇಳಿದ್ರು ಸೂತ್ರಧಾರಿ ಪಾತ್ರಧಾರಿ ಇವತ್ತು ನವರಸನವ್ರ ಕಡೆಯಿಂದ ಒಂದು ಸೂತ್ರಧಾರಿ ಸಿನಿಮಾ ಬಂದಿದೆ ಡೈರೆಕ್ಟರ್ ಆಗಿ ಆಕ್ಟರ್ ಆಗಿ ಒಂದು ಪ್ರೊಡ್ಯೂಸರ್ ಆಗಿ ಅಂಡ್ ಒಂದು ವಿಭಿನ್ನ ಕನ್ಸೆತ್ಕೊಂಡು ಒಂದು ಸಿನಿಮಾ ಮಾಡಿದರೆ ನಾನು ಕೂಡ ಪಾತ್ರ ಮಾಡಿದ್ದೀನಿ ಒಂದು ಬ್ಯೂಟಿಫುಲ್ ಆಗಿ ಒಂದು ಪೊಲೀಸ್ ಪಾತ್ರ ಇವತ್ತೇನು ಶಿವಣ್ಣ ಆಗಿರಬಹುದು ರವಿ ಸರ್ ಆಗಿರ್ಬೋದು ಸೂತ್ರಧಾರಿ ಯಾಕೆಂದ್ರೆ ಸೂತ್ರಧಾರಿ ಕನ್ನಡ ಚಿತ್ರರಂಗದಲ್ಲಿ ಇದಕ್ಕಿಂತ ಸೂತ್ರಧಾರಿಗಳು ನನಗೆ ಬೆಸ್ಟ್ ಸೂತ್ರಗಾರಿ ದಾರಿಗಳು ಇಲ್ಲಿ ಕಣ್ಮುಂದೆ ಇದ್ದಾರೆ ಸೊ ಅಂತ ಸೂತ್ರಧಾರಿಯವರೇ ಈ ಸೂತ್ರಧಾರಿ ಸಿನಿಮಾಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದಾಗ ಖಂಡಿತ ಈ ಸೂತ್ರಧಾರಿ ಸಿನಿಮಾ ಮಾಡಿರೋದು ಯಾವುದೇ ಸುಮ್ಮನೆ ಬಂಡವಾಳ ಹಾಕಿರೋ ದುಡ್ಡು ಪ್ರೇಕ್ಷಕ ಹೋಗಿ ಥಿಯೇಟರ್ಗೆ ದುಡ್ಡು ಬಂಡವಾಳ ಹಾಕಿದ್ರೆ ಅದಕ್ಕೆ ಯಾವುದೇ ಮೋಸ ಇರೋ ರೀತಿ ಸಿನಿಮಾ ಸೊ ಒನ್ಸ್ ಥ್ಯಾಂಕ್ ಥ್ಯಾಂಕ್ ಯು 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 ಮಚ್ ಸಂಜಯ್ ಸರ್ ರಮೇಶ್ ರೆಡ್ಡಿ ಸರ್ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು ಕೂಡ ಸೂತ್ರಧಾರಿಯ ಜೊತೆಗೆ ಸರ್ ದಯವಿಟ್ಟು ಜಾಯ್ನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ ದಾಸ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸಂತೋಷ ಆಯಿತು ರವಿ ಸರ್ ಸುಮ್ಮನೆ ನೋಡ್ಬಿಟ್ರು ಈ ಸಿನಿಮಾಕ್ಕೆ ಹೊರಟು ಬಂದಿಲ್ಲ ಅದಕ್ಕೆ ತುಂಬ ಸಂತೋಷ ತುಂಬ ಸಂತೋಷ ಅದು ಅಷ್ಟೇ ಸರ್ ಸಿನಿಮಾ ಮಾಡಿದ್ವಿ ಒಳ್ಳೆ ಮೇಕಿಂಗ್ ಮಾಡಿದ ಪೊಲೀಸರು ಆ್ಯಕ್ಟರ್ ಸೆಂಟ್ರು ಮಾಡಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಕ್ಯೂಟೆಸ್ಟ್ ಸ್ಪೀಚ್ ಅವರ್ ಥ್ಯಾಂಕ್ ಯು ಸೋ ಮಚ್ ಬಾಯ್ ಸರ್ ನಿರ್ದೇಶಕರು ಕಿರಣ್ ಕುಮಾರ್ ಅವರೇ ಚೊಚ್ಚಲ ಪ್ರಯತ್ನ ಅದ್ಭುತವಾದಂತಹ ರೆಸ್ಪಾನ್ಸ್ ಈಗಾಗಲೇ ಹಾಡುಗಳಿಗೆ ಟ್ರೈಲರ್ಗೆಲ್ಲರೂ ನೀಡ್ತಾ ಇದ್ದಾರೆ ಮೇ ಒಂಬತ್ತನೇ ತಾರೀಖಿಗೆ ಹೇಗೆ ರೆಡಿ ಆಗಿದ್ದೀರಾ ರ೿ಡಿ ಎಲ್ಲ ನರ್ವಸ್ ಆಗ್ತಾ ಅಷ್ಟೇ ಫಸ್ಟ್ ಟೈಮ್ ಅಲ್ಲ ಆಲ್ಮೋಸ್ಟ್ ಒಂದು ಮೂರು ವರ್ಷದ ಕನಸು ಇವಾಗ ರನ್ಸ್ ಆಗ್ತಾ ಫಸ್ಟ್ ಆಫ್ ಆಲ್ ಬಂದಿರೋ ಏನೋ ಮೀಡಿಯಾ ಮತ್ತೆ ಎಲ್ಲರಿಗೂ ಥ್ಯಾಂಕ್ಸ್ ಏನು ಮಾತಾಡೋದು ಗೊತ್ತಾಗ್ತಲ್ಲ ತುಂಬ ನರ್ವಸ್ ಆಗ್ತದೆ ಇದೆ ಅವ್ರಿಗೆ ನಾನು ನಾವು ಇಂಡಸ್ಟ್ರಿಗೆ ಬರಬೇಕು ಅಂದ್ಕೊಂಡೆ ಅದೊಂದು ಕನಸು ತುಂಬ ದೊಡ್ಡ ಕನಸು ಅದರಲ್ಲಿ ಇಂಡಸ್ಟ್ರಿಗೆ ಬಂದು ನಮ್ಮ ಸರ್ ಸಂಸದ ಒಂದು ಗುರುಗಳು ಸಿಕ್ಕಿ ಅವ್ರ ಮಾರ್ಗದರ್ಶನ ಕೂಡೋಗಿ ತಿರ್ಗಿ ಅವರೇ ಒಂದು ಅವಕಾಶ ಕಲ್ಸ್ಕೊಟ್ಟು ಸೊ ಇಲ್ಲಿವರೆಗೂ ಬಂದಿದ್ದೀವಿ ಹಾಗೆ ನಮ್ಮ ಶಿವರಾಜ್ ಕುಮಾರ್ ಸರ್ ಜೊತೆ ವರ್ಕ್ ಮಾಡೋ ಅವಕಾಶವೂ ಸಿಕ್ತು ಚಂದ್ರಾಸಲ್ಲಿ ಸೊ ಅದಕ್ಕಿಂತ ಭಾಗ್ಯ ಏನಿಲ್ಲ ಇನ್ನೇನಿಲ್ಲ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ ಎಲ್ಲರೂ ಹೇಳ್ತಿದ್ರು ನೀವು ಮೈಕ್ ಹತ್ರ ಮಾತಾಡೋಲ್ಲ ಮಾತಾಡಲ್ಲ ಮಾತಾಡಿ ಅಂತ ನಾವು ಸಿನಿಮಾ ಮಾಡಿರೋದು ನೀವುಗಳು ನೋಡಿ ಮಾತಾಡ್ಲಿ ಅಂತ ನಾವು ಮಾತಾಡಕಲ್ಲ ನೀವು ನೋಡಿ ನಮಗೆ ಮಾತಾಡಿದ್ರೆ ಅದನ್ನ ತಗೊಂಡು ನಾವು ಮುಂದಕ್ಕೆ ಕೆಲಸ ಮಾಡ್ತೀವಿ ಅಷ್ಟೇ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಥ್ಯಾಂಕ್ ಯು ಯು ಕಿರಣ್ ಅವರೇ ಸರ್ ಮೇ ಒಂಬತ್ತನೇ ತಾರೀಕು ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ಸಂಭಾಷಣೆಯಲ್ಲಿ ನೀವು ಜೊತೆ ಆಗಿದ್ದೀರಾ ನಿಮ್ಮ ಅನುಭವ ನಮಸ್ಕಾರ ಸೂತ್ರಧಾರಿ ಈ ಸಿನಿಮಾದಲ್ಲಿ ಸಂಭಾಷಣೆ ಕೆಲಸ ಮಾಡಿದ್ದೀನಿ ಆ ಸಿನಿಮಾದಲ್ಲಿ ಶ್ರದ್ಧೆ ಮತ್ತು ಶ್ರಮ ಇದ್ರೆ ಸಕ್ಸಸ್ ಕಟ್ಟಿಟ್ ಬುತ್ತಿ ಆ ಕೆಲವ್ರಿಗೆ ಅದೃಷ್ಟ ಬೇಕು ನಮ್ಮ ಪುಣ್ಯ ಅಂತ ಯಾಕಂದ್ರೆ ಶಿವಣ್ಣ ಶಿವಣ್ಣವರು ಒಂದು ದೊಡ್ಡ ಅಭಿಮಾನಿ ಸಿನಿಮಾ ನೋಡ್ಕೊಂಡು ಬೇದಿ ಅಂಡ್ ರವಿ ಸರ್ ಶಿವಣ್ಣ ಅವ್ರ ಸಿನಿಮಾ ಅಂದ್ರೆ ಆ ಥರ ಕಾಂಪಿಟೇಷನ್ ಇದ್ದಂಗೆ ನಮ್ಮೂರ ಹೆಚ್ಚು ಅಂದ್ರೆ ಇವಾಗ ಇವಾಗ ಈ ತರ ಫ್ಯಾನ್ಸ್ ತರ ವಾರ ಆಟ ಅಲ್ಲ ಈ ಮಣ್ಣಿನ ಸಿನಿಮಾ ಇದ್ರ ಹೋಗ್ತಂದ್ರೆ ಓಕೆ ಫುಲ್ ಟಿಫನ್ ನಂದು ಅಲ್ಲಿ ಏನ್ ವಿಶೇಷ ಆಗಿತ್ತಂದ್ರೆ ರವಿ ಸರ್ ಸಿನಿಮಾದಲ್ಲಿ ನಮ್ಮ ಏರಿಯಾದಲ್ಲಿ ಹದಿನೈದು ಜನ ಫ್ಯಾನ್ಸ್ ಶಿವಣ್ಣ ಅಣ್ಣ ಅವ್ರು ನಾನು ಹಬ್ನಿ ನಾನು ಏನಾದ್ರೂ ಸ್ವಲ್ಪ ಹದಿನೈದು ಜನ ಟಿಪೇರ್ ಮಾಡ್ಬೇಕು ಬಟ್ ಶಿವಣ್ಣ ಅವ್ರೆಲ್ಲ ಒಬ್ಬೊಬ್ರು ನನಗೆ ಮಾಡ್ಬೇಕು ಇದು ಯಾಕೆ ಹೇಳ್ತೀನಿ ಅಂದ್ರೆ ಒಂದು ಸಿನಿಮಾ ಅವಾಗ ಏನಪ್ಪಾ ಅಂದ್ರೆ ನಮ್ಮಣ್ಣ ನಿಮ್ಮಣ್ಣ ಅನ್ನೋಕ್ಕಿಂತ ಕನ್ನಡ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಅಂತ ನೋಡ್ತಿದ್ರು ಬಟ್ ಇವಾಗ ಏನಾಗಿದೆ ಅಂದ್ರೆ ಆ ಪ್ರತಿಯೊಬ್ರು ಇವತ್ತು ಎಲ್ಲ ಮೊಬೈಲ್ ಸಿಕ್ ಲಾಸ್ಟ್ ನವರನ್ ಸರ್ ಹೇಳಿದ್ರು ಇವತ್ತು ಸಿನಿಮಾ ತಪ್ಪಿಸೋದು ಎಷ್ಟು ಕಷ್ಟ ಆಗಿದೆ ಅಂದ್ರೆ ನೀವು ತಗೆ ಇವಾಗ ದೊಡ್ಡ ಚಾನೆಲ್ ಚಾನಲ್ ನೋಡುವ ಸಾಯಂಕಾಲ ಆದ್ರೆ ಮುಂಚೆ ನಮಗೆ ಕನಸುಗಾರ ಎ ಕೆ ಫಾರ್ಟಿ ಪ್ರೀತಿ ಅಂತ ಸಿನಿಮಾಗಳು ಬರ್ತಾ ಇದ್ವು ಇವತ್ ಆರ್ ಗಂಟೆ ಆದ್ರೆ ಸಾಕು ಅದು ಪ್ರೈಮ್ ಟೈಮ್ ಅಂದ್ರೆ ಸಾಯಂಕಾಲ ನಮ್ಮ ಹಳ್ಳಿ ಕಡೆ ನೋಡೋರು ಅಥವಾ ಎಲ್ಲಾ ಕಡೆ ನೋಡೋದು ಎಕ್ಚುಲ್ ನಮ್ಮ ಸ್ಟಾರ್ ಗಳ ಸಿನಿಮಾ ಬರ್ತಾ ಇದ್ವು ಬಟ್ ಇವತ್ತೇನಪ್ಪ ಅಂದ್ರೆ ಡಬ್ಬಿಂಗ್ ಸಿನಿಮಾಗಳು ಬಂದಿವೆ ಬರೋದ್ ತಪ್ಪು ಅಂತ ಅದು ಹೇಳ್ತಿಲ್ಲ ಬಟ್ ಅದನ್ನ ಪ್ರತಿಯೊಂದು ಹೊಸ ಟೀಮ್ಗು ಆತರ ಅವಕಾಶ ಸಿಕ್ಕ್ರೆ ಚೆನ್ನಾಗಿರುತ್ತೆ ನಮ್ಮ ಸೂತ್ರಧಾರಿಗೆ ನಿಮ್ಮೆಲ್ರೂ ಪ್ರೀತಿ ಪ್ರೋತ್ಸಾಹ ಇರಲಿ ಸರ್ ಥ್ಯಾಂಕ್ ಯು ನಮಗೊಂದು ಸಿನಿಮಾಗೆ ಆಶೀರ್ವಾದ ಮಾಡೋಕೆ ನಮಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದಂತೆ ಥ್ಯಾಂಕ್ ಯು ಸಂಸ್ಥೆ ಚಂದನ್ ಸರ್ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ ತಬುಲಾನಿ ಸರ್ ತುಂಬಾ ಖುಷಿ ಕೊಡ್ತಾರೆ ಅಂಡ್ ಅಪೂರ್ವ ಮೇಡಮ್ ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ ಇಡೀ ತಂಡಕ್ಕೆ ನಿಮ್ಗೆ ಪ್ರೀತಿ ಪ್ರೋತ್ಸಾಹ ಇರಲಿ ಹಾಗೆ ಗೆಳೆಯನಿಗೆ ಒಳ್ಳೆಯದಾಗಿ ರಮೇಶ್ ಅವರು ಹಾರ್ಡ್ಲಿ ವೆಲ್ಕಮ್ ರಮೇಶ್ ಅವರೇ ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ ತಬಲಾಣಿ ಸರ್ ಸೂತ್ರಧಾರಿ ಒಂಬತ್ತನೇ ತಾರೀಕು ತೆರೆ ಮೇಲೆ ಬರ್ತಾ ಇದೆ ಹೆಡ್ ಕಾನ್ಸ್ಟೇಬಲ್ ಆಗಿ ಮಾತನಾಡಿ ಎಲ್ಲರಿಗೂ ನಮಸ್ಕಾರ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲರಿಗೂ ನಮ್ಮ ತಂಡದ ಪರವಾಗಿ ಸ್ವಾಗತ ಇವತ್ತಿನ ಈ ಸಂಭ್ರಮ ಇಬ್ಬರು ದಿಗ್ಗಜರು ಸುಮನಸ್ಸುಗಳು ಅವರು ಯಾರು ಬರೋ ಯಾರು ಸಿಕ್ಕಿದ್ರೂ ಒಳ್ಳೇದಾಗಲಿ ಸರ್ ರವಿ ಸಾರು ಶಿವಣ್ಣ ಅವರಿಬ್ಬರ ಆಶೀರ್ವಾದ ನಮಗೆ ಚಿತ್ರದ ಇರಲಿ ಅದಕ್ಕೋಸ್ಕರ ದಿನ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಇದಕ್ಕಿಂತ ಭಾಗ್ಯ ನಮಗೆ ಬೇರೆ ಇಲ್ಲ ನವರಸನ್ ಸಾರು ಅವ್ರು ಯಾವ ಸಿನಿಮಾ ಮಾಡಿದ್ರೂ ನಮ್ಮನ್ನು ಕರೀತಾರೆ ನಮಸ್ಕಾರ ಸರ್ ಇಂದನೇ ಕೂರಿಸ್ಕೋತಾರೆ ಸಾಮಾನ್ಯ ನವರಸನ್ ಸರ್ ಫಸ್ಟ್ ನಾನು ರಮೇಶ್ ಅಣ್ಣ ಬಂದಿದ್ದಾರೆ ನಮಗೆ ಆಶೀರ್ವಾದ ಮಾಡೋಕ್ಕೆ ಗೌಡ್ರಿಗೆ ನಮಸ್ಕಾರ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಈ ಸಿನಿಮಾಗೆ ನಮ್ಮ ಕಿಲಾನ್ ಸಾರ್ ಅವರು ಸಂಭಾಷಣೆಗೆ ಒಂದು ನಾಲ್ಕು ದಿನ ನಾವು ಅವ್ರ ಕೂತಿದ್ವಿ ಅವರು ದೊಡ್ಡ ದೊಡ್ಡ ಪಿಕ್ಚರ್ಗಳಿಗೆ ವರ್ಕ್ ಮಾಡ್ತಾ ಇದ್ದಾರೆ ಈಗ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ ದೊಡ್ಡವರು ಖುಷಿಯಾಗಿದೆ ಬೇರೆ ಏನು ಮಾತಾಡೋದು ಬೇಡ ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ ಒಂಬತ್ತನೇ ತಾರೀಕು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿ ನಮಸ್ಕಾರ ನಿಮ್ಮದೇ ಎಲ್ಲರಿಗೂ ನಮಸ್ಕಾರ ನನಗೆ ಈ ಫಿಲಮಲ್ಲಿ ಒಂದು ಅವಕಾಶ ಮಾಡಿಕೊಟ್ಟ ನಾವು ರಸನ್ ಸಾರ್ಗೆ ಕಿರಣ್ ಸಾರ್ಗೆ ಧನ್ಯವಾದ ಹೇಳ್ತೀನಿ ಹಾಗೆ ಚಂದ ಶೆಟ್ಟಿ ನನಗೂ ಧನ್ಯವಾದ ಹೇಳ್ತೀನಿ ಒಂದು ವಿಷಯ ನನಗೆ ಅವತ್ತಿಂದ ನನಗೆ ಎಲ್ಲೂ ಚಾನ್ಸ್ ಸಿಕ್ಕಿಲ್ಲ ಈ ವಿಷಯ ಹೇಳಲೇಬೇಕು ಅದು ನನ್ನ ಇಲ್ಲೇ ಕೂತಿದ್ದಾರೆ ಶಿವಣ್ಣ ಯಾಕಂದರೆ ನನಗೆ ಯಾರೂ ಡ್ಯಾನ್ಸ್ ಮಾಸ್ಟರ್ ಇಲ್ಲ ನಾನು ಒಬ್ಬನೇ ಬೆಳೆದಿರೋದು ಅದನ್ನು ಯಾರು ನೋಡ್ಕೊಂಡು ನಾನು ಕಾಣದ ಗುರು ಅಂದರೆ ಶಿವಣ್ಣ ಅವ್ರ ಫಿಲಮ್ ನೋಡಿ ನಾನು ಡ್ಯಾನ್ಸ್ ಮಾಡಬೇಕು ಅಂದ್ಬಿಟ್ಟು ಡ್ಯಾನ್ಸ್ ಮಾಸ್ಟ್ರಾಗಿ ಇವತ್ತಿಲ್ಲಿ ಡ್ಯಾನ್ಸ್ ಟೀಮ್ನ ಕಟ್ಕೊಂಡು ಅವರೇ ನನ್ನ ಡ್ಯಾನ್ಸ್ ಕ್ಲಾಸ್ನ ಓಪನ್ ಮಾಡಬೇಕು ಅಂತ ಅವರ ಇದ್ರ ಮೈಲಾರಿ ಶೂಟಿಂಗಲ್ಲಿದ್ದರು ಅವ್ರು ಕರ್ಕೊಂಡು ಗೋವಿಂದ ಅಣ್ಣನೆಲ್ಲ ಕೇಳಿ ರಿಕ್ವೆಸ್ಟ್ ಮಾಡಿ ಕರ್ಕೊಂಡು ಬಂದು ನಾನು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದೆ ನನಗೆ ಗುರು ಅಂದರೆ ನನಗೆ ಅವರ ಆಶೀರ್ವಾದನೇ ನನಗೆ ಅವ್ರನ್ನ ನೋಡಿ ಬೆಳ್ಕೊಂಡು ನಾನು ಡ್ಯಾನ್ಸ್ ಕಲಿತವನು ನಮಗೆ ಯಾವಾಗ ನೂರು ರೂಪಾಯಿ ಫೀಸ್ ಕೊಟ್ಟು ಡ್ಯಾನ್ಸ್ ಕಲಿಯೋಂಥ ಸ್ಟೇಜಲ್ಲಿ ಇರಲಿಲ್ಲ ನಾನು ಅದಕ್ಕೆ ಅವತ್ತು ನಾವು ಟಿ ವಿನಲ್ಲಿ ನೋಡಿ ಶಿವಣ್ಣ ಅವ್ರದ್ದು ಟು ವಿ ಟು ವಿ ಸಾಂಗ್ ಇರ್ಬೋದು ಒಂದು ಸತಿ ಒಂದು ಅವಕಾಶ ಸಿಕ್ತು ಗಜರಂಗಿ ಟೂನಲ್ಲಿ ಟು ವಿ ಟು ವಿ ಸಾಂಗ್ ಶಿವಣ್ಣ ಎದುರುಗಡೆ ಮಾಡಿದೆ ಬಟ್ ಅವತ್ತು ಮಾತಾಡ್ಸೋಕ್ಕಾಗಿಲ್ಲ ಇವತ್ತು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದು ಭಾಗ್ಯ ಭಾಗ್ಯ ಅನ್ಕೊಂತೀನಿ ಇವತ್ತು ನಾನು ದೇವ್ರ ಮುಂದೆ ನಾನು ಹೇಳಿದ್ದೀನಿ ರವಿ ಸರ್ ನಿಮಗೂ ಥ್ಯಾಂಕ್ಸ್ ನಮ್ಮಂತ ಕಲಾವಿದ್ರ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು ಈ ತರ ಅವಕಾಶ ಮಾಡಿಕೊಟ್ಟಿದ್ದೀನಿ ನಾವು ಹೊರ ಸಾರಿಗೆ ಸಾವಿರ ಸಾವಿರ ಸಲ್ಯೂಟ್ ಇರುತ್ತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನೂರು ರೂಪಾಯಿ ಇಲ್ಲ ಅಂದ್ರೂ ಈಗ ನೂರಾರು ವಿದ್ಯಾರ್ಥಿಗಳಿಗೆ ನೀವು ಡಾನ್ಸ್ ಕಲಿಸ್ತಾ ಇದ್ದೀರಾ ಇದು ಹೀಗೆ ಕಂಟಿನ್ಯೂ ಆಗ್ಬೇಕು ಸೂತ್ರಧಾರಿಗೆ ಅದೆಲ್ಲ ಮಕ್ಕಳನ್ನು ಕರ್ಕೊಂಡು ಬನ್ನಿ ಓಕೆ ಥ್ಯಾಂಕ್ ಯು ರಮೇಶ್ ಅವರೇ ತಬಲ ನಾನಿ ಸರ್ ಒನ್ಸ್ ಅಗೇನ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇದು ಅಂಡ್ ರವಿ ಸರ್ ಇದ್ದಾರೆ ಶಿವಣ್ಣ ಸರ್ ಇದ್ದಾರೆ ಎಲ್ರ ಎಲ್ಲರಿಗೂ ನಮಸ್ತೆ ಮೊದಲನೇದಾಗಿ ಶಿವಜ್ ಕುಮಾರ್ ಸರ್ ಹಾಗೆ ರವಿ ಸರ್ ಬಂದಿರೋದು ನಮಗೆ ಒಂದು ತುಂಬ ದೊಡ್ಡ ಎನರ್ಜಿ ಬಂದಿದೆ ಏಕೆಂದರೆ ಶಿವಣ್ಣ ಸರ್ ಇದ್ದರೆ ಆ ಪಾಸಿಟಿವ್ ಇರುತ್ತೆ ಎಷ್ಟು ಅಂದರೆ ಒಂದು ತುಂಬ ಎಲ್ಲರನ್ನು ಲವ್ ಲವ್ಕಿಯಿಂದ ಇಟ್ಕೊಂಡಿರ್ತಾರೆ ಸೊ ನಾವು ನಿಮ್ಮ ಸಾಂಗ್ಗಳನ್ನ ಬೆಳೆದು ನೋಡ್ಕೊಂಡ್ ಬಂದಿದ್ದೀವಿ ಸರ್ ಅವಾಗೆಲ್ಲ ಸೊ ತುಂಬ ಖುಷಿ ಆಗುತ್ತೆ ನೀವು ನಮ್ಮನ್ನು ಬಂದು ಬ್ಲೆಸ್ ಮಾಡ್ತಾ ಇರೋದು ಹಾಗೆ ರವಿ ಸರ್ ಬಗ್ಗೆ ನಾನು ಹೇಳೋದೇ ಬೇಡ ನನ್ನ ಲಾಂಚ್ ಮಾಡಿದಂತಹ ಗುರು ಇವತ್ತು ಇಂಡಸ್ಟ್ರಿನಲ್ಲಿ ನಾನು ಇರೋದಕ್ಕೆ ಕಾರಣ ರವಿ ಸರ್ ಈಶ್ವರಿ ಪ್ರೊಡಕ್ಷನಲ್ಲಿ ಬಂದಂಥ ಹುಡುಗಿ ಅಪೂರ್ವ ಸಿನಿಮಾದಿಂದ ಲಾಂಚ್ ಆಗಿದ್ದು ಇವತ್ತು ನಾನು ಏನಿವತ್ತು ಇಲ್ಲಿ ಆಗಿ ಆ ಒಂದು ಆಪರ್ಚುನಿಟೀಸ್ ಸಿಕ್ಕಿಲ್ಲ ಅಂದಿದ್ರೆ ಮೋಸ್ಟ್ಲಿ ಸ್ಟೇಜ್ ಮೇಲೆ ಇರ್ತಿರ್ಲಿಲ್ಲ ಸೊ ನನ್ನ ಎಲ್ಲ ಕ್ರೆಡಿಟ್ಸು ಇವತ್ತು ಏನಿದ್ದೀನಿ ಅದೆಲ್ಲ ರವಿ ಸರ್ಗೆ ಸೇರಬೇಕು ಥ್ಯಾಂಕ್ ಯು ಸರ್ ನೀವೆಲ್ಲ ಬಂದಿದ್ದು ನನಗೆ ತುಂಬ ಖುಷಿಯಾಗಿದೆ ಸೊ ಸೂತ್ರಧಾರಿ ಮೇ ಒಂಬತ್ತಕ್ಕೆ ರಿಲೀಸ್ ಇದೆ ಚಂದನ್ ಶೆಟ್ಟಿ ಅವರು ಹೊಸದಾಗಿ ಲಾಂಚ್ ಆಗ್ತಾ ಇರುವಂತಹ ಸಿನಿಮಾ ತುಂಬ ಗುಡ್ ಹಾರ್ಟೆಡ್ ಪರ್ಸನ್ ಅಂತ ಹೇಳ್ಬೋದು ಚಂದನ್ ಶೆಟ್ಟಿ ಸೊ ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಆಯಿತು ಅವ್ರಿಗೆ ಒಳ್ಳೇದಾಗಬೇಕು ಯಾಕೆಂದ್ರೆ ಲಾಂಚ್ ಆಗ್ತಿದ್ದಾರೆ ಅಂತ ಹೇಳಿದಾಗ ತುಂಬ ಜನ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಮಾಡ್ತಾರೆ ಸೊ ಅದಕ್ಕೆ ಕಾರಣ ನವರಸನ್ ಸರ್ ಯಾಕೆಂದ್ರೆ ಅವರು ನಮ್ಮ ಸಿನಿಮಾ ಫಸ್ಟ್ ಡೇ ಇಂದ ಪ್ರಮೋಷನ್ ವಿಷಯದಲ್ಲಿ ಒಂದೊಂದು ಸಿನಿಮಾನ ಪ್ರಮೋಷನಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ ಸೊ ನಾನು ನೋಡ್ತಿರೋ ಪ್ರಕಾರ ಈ ಸಿನಿಮಾ ಪ್ರಮೋಷನಲ್ಲಿ ನವರಸನ್ ಸರ್ ತುಂಬಾನೇ ಮುಂದೆ ನಿಂತು ಮಾಡ್ತಾ ಇದ್ದಾರೆ ಸೊ ನಮ್ಗಳಿಗೆ ಇದೇ ಬೇಕಾಗಿರೋದು ನಾವು ಸಿನ್ಮಾ ಮಾಡ್ತೀವಿ ಸಿನಿಮಾನ ಜನಗಳಿಗೆ ತಲುಸ್ಬೇಕು ಸೊ ಆ ಥರದ್ರಲ್ಲಿ ನೋಡಿದ್ರೆ ನಮ್ಮ ಸಿನ್ಮಾಗೆ ತುಂಬ ಒಂದು ಬ್ಯಾಕ್ ಬೋನಾಗಿ ನಿಂತ್ಕೊಂಡಿದ್ದಾರೆ ಸೊ ನೀವುಗಳು ಅಷ್ಟೇ ಮೀಡಿಯಾದವರು ಏನೇ ಮಾಡಿದ್ರು ಕೂಡ ಜನಗಳಿಗೆ ತಲುಪೋ ಹಾಗೆ ಮಾಡೋದು ನೀವುಗಳು ಸೊ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ನಂಗೆ ಭಯ ಆಗ್ತಿದೆ ಇಬ್ರು ಲೆಜೆಂಡ್ ಆ್ಯಕ್ಟರ್ಸಿಂಗ್ ಕುತ್ಕೊಂಡಿದ್ದಾರೆ ಸೊ ಮತ್ತೊಮ್ಮೆ ಥ್ಯಾಂಕ್ ಯು ಸೊ ಮಚ್ ಸರ್ ಎಸ್ ಅವರೇ ನಿಮ್ಮ ಸಿನಿ ಜರ್ನಿ ಮತ್ತಷ್ಟು ಚೆನ್ನಾಗ್ ಆಗ್ಲಿ ಮೇ ಒಂಬತ್ತರ ನಂತರ ನಿಮ್ಮೇಲಿರುವ ಪ್ರೀತಿ ಇನ್ನಷ್ಟು ಜಾಸ್ತಿ ಆಗ್ಲಿ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಮಚ್ ಇದೀಗ ನಮ್ಮ ಸೂತ್ರಧಾರಿ ಸಿನಿಮಾದ ಟೈಟಲ್ ಟ್ರ್ಯಾಕ್ ಇತ್ತೀಚಿನಷ್ಟೇ ರಿಲೀಸ್ ಆಯ್ತು ಒಂದು ಘಡಕ್ ಆಗಿರುವಂತಹ ಆ ಟೈಟಲ್ ಟ್ರ್ಯಾಕ್ ನಮಸ್ಕಾರ ಏನೋ ಮಾತಾಡಿದ್ರೆ ತಲೆಲ್ಲ ತೂತ ಮಾಡ್ಬಿಡ್ತೀನಿ ಅಂತ ಬೇರೆ ಹೇಳಿದ್ದೆ ಇಲ್ಲ ತಾನು ಮಾತಾಡ್ಬೋದಾ ಅವ್ರು ಬೇರೆ ಡೈರೆಕ್ಟ್ರು ಬೇರೆ ಹೇಳಿದ್ರು ನನ್ನ ಮೈಗೆ ಮುಂದೆ ಮಾತಾಡೋದಿಲ್ಲ ಸಿನಿಮಾ ನೋಡಿದ್ಮೇಲೆ ನೀವು ಮಾತಾಡಿ ಅಂತ ನಾನು ಏನೂ ನೋಡಿಲ್ಲ ಹಿಂಗೆ ಮಾತಾಡೋದು ಗೊತ್ತಿಲ್ಲ ನಾವೇನು ಮಾತಾಡ್ಬೇಕಪ್ಪ ಈಗ ಟ್ರೈಲರ್ ನೋಡಿ ಮಾತಾಡ್ಬೇಕು ಒಟ್ಟಲ್ಲಿ ಇವತ್ತು ಶಿವಣ್ಣ ಬಂದಿದ್ದು ಖುಷಿ ನನಗೆ ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು ಮೋಸ್ಟ್ಲಿ ಅವರು ನನಗೆ ಶಿವಣ್ಣ ಬಂದಿರೋದು ಹೇಳಿಲ್ಲ ಶಿವಣ್ಣನ ನಾನು ಬರೋದು ಹೇಳಿಲ್ಲ ಅವರು ಸೊ ಸರ್ಪ್ರೈಸು ಸಸ್ಪೆನ್ಸ್ ಅಲ್ಲೇ ಇಟ್ಟಿದ್ದೀರ ನಾನು ಇಲ್ಲಿ ಬಂದಮೇಲೆ ಹಿಂದೆ ಕರ್ಕೊಂಡು ಹೋದಾಗಲೇ ಗೊತ್ತಾಯಿದ್ದೀವ್ರ ಏನೋ ಮಾಡಿದ್ದಾರೆ ಇವರು ಅವರು ಅಂತ ಯೂಜ್ವಲ್ಲಾಗಿ ಶಿವಣ್ಣ ಇದ್ರೆ ನಾನು ಬರಲ್ಲ ನಾನಿದ್ದರೆ ಶಿವಣ್ಣ ಬರಲ್ಲೇ ಅವರಿದ್ದ ನಾನಿದ್ದಾಗೆ ನೀನಿದ್ದು ನಾನಿದ್ದಾಗೆ ಅಂತ ನಾವು ಇಬ್ಬರು ಹಂಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಬ್ಬರು ಪರವಾಗಿ ಒಬ್ಬರು ಮಾತಾಡಿದ್ರು ಮುಗುವೆ ತೊಂದಿಕೊಂಡ್ರು ಅವ್ರು ನಾವು ಆ ಸ್ನೇಹನ ಇವತ್ತುವರೆಗೂ ಎರಡೇ ಸ್ಟಾರ್ಗಳು ಇವತ್ತರೆಗೂ ವಾರ ಮರದೇ ಬಂದಿರೋದು ನಾವು ಉದ್ಧಾರ ಮಾಡಿದೆ ಬರೀ ಸಿನಿಮಾ ಅಷ್ಟೇ ಸಿನಿಮಾ ಕನ್ಸ್ಕೊಂಡಿದ್ದೀವಿ ನಿನ್ ಸಿನಿಮಾ ಚೆನ್ನಾಗ್ಲಿ ಎರಡು ಸಿನಿಮಾ ಒಟ್ಟಿಗೆ ಬಂದರೂ ಕೂಡ ಏ ನಿನ್ ಸಿನಿಮಾ ಚೆನ್ನಾಗ್ ನನ್ನ ಖುಷಿ ನನ್ನ ಈ ಥರ ಬೆಳ್ಕೊಂಡ್ ನಾವು ಎರಡು ಈ ನಾವಿಬ್ರು ಸ್ನೇಹ ಇವತ್ತಿಗೂ ಹಾಗೆ ಉಳಿಸ್ಕೊಂಡ್ ಬಂದಿದ್ವಿ ಅದು ದೇವ್ರ ಇಚ್ಛೆ ಅದು ಶಿವ ಅಂತ ಹೆಸರು ಇಟ್ಕೊಂಡು ನನಗೆ ಶಿವ ಅಂದ್ರೆ ಪ್ರೀತಿ ಬೇರೆ ಅಭಿಮಾನ ಬೇರೆ ಇನ್ನು ಸಿನಿಮಾ ಬಗ್ಗೆ ಮಾತಾಡಬೇಕ್ರೆ ನಿನ್ಗೆ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದನೆ ಇದೆ ಅಲ್ವಾ ಅವ್ರು ಪಟ್ಟರು ಆಸೆಗೆ ನೀರು ಬಂದಿದ್ದೆ ಅದಕ್ಕಿಂತ ಇನ್ನು ದೊಡ್ಡ ಆಶೀರ್ವಾದ ನಾವೇನು ಮಾಡೋಕ್ಕಾಗುತ್ತೆ ಅಲ್ವಾ ನೀವು ತುಂಬ ಆಸೆ ಪಟ್ಟಿದ್ದೀರಾ ಇವ್ನ ಮುಖದಲ್ಲಿ ನೋಡಿ ಯಾವಾಗಲೂ ನಗು ನೀರುತ್ತೆ ಒಂದು ಆತಂಕ ಟೆನ್ಷನ್ ಏನು ಇರಲ್ಲ ಯಾವಾಗ ಹಿಂಗೆ ಇದಾನೆ ಐದು ವರ್ಷ ನೀವು ನೋಡ್ತೇವೆ ಇವ್ನು ನೋಡಿದ್ರೆ ಒಳ್ಳೆ ಮುಗ್ಧತೆ ಥರ ಏನೋ ಕಳ್ಕೊಂಡ್ರು ಅಂತಾರೇ ಕಾಣಿಸ್ತಾನೆ ಬಟ್ ಹಂಗೆ ಅನ್ಸೋದಿಲ್ಲ ಯಾವಾಗಲೂ ಹೃದಯತೆಗಾಗಿರ್ತಾನೆ ಇಲ್ಲಿ ಬಂದ್ರೆ ಏನೋ ಹಿಂಗೆ ಏನೋ ಮಾಡ್ಬಿಡ್ರಪ್ಪ ನಮಗೆ ಅಂತ ಗೊತ್ತಿಲ್ಲ ಅಲ್ವಾ ಅಪ್ಪ ಪರ ಬರೋಣ ಒಟ್ನಲ್ಲಿ ನನಗೆ ಸಿನಿಮಾ ಟ್ರೆಂಡಿಂಗ್ ಆಗಬೇಕು ಅಂತ ನೀನು ಯೂಟ್ಯೂಬಲ್ಲಿ ಜಾಸ್ತಿ ಪಾಪ್ಯುಲರ್ ನೀನು ಅದಕ್ಕೆ ಸಾಂಗ್ ಟ್ರೆಂಡಿಂಗ್ ಆಗಬೇಕು ಅಂತ ಮಾಡ್ಕೊಂಡು ಬರ್ತೀರ ನೀವು ಯೂಜಲ್ ಇನ್ಸ್ಟಾಗ್ರಾಮು ವಾಟ್ಸಪ್ ನಮಗೆ ಅಷ್ಟೇ ದುಡ್ಡು ಬರಲ್ಲ ಅದು ಸೊ ನೀವು ಮಾಡಬೇಕಾಗಿರೋದಲ್ಲ ಇವಾಗ ಸಿನಿಮಾ ಇಟ್ಟಾಗ ಏನು ಮಾಡಬೇಕು ಅದು ಮಾಡಬೇಕಿವಾಗ ಅದು ಬೇಕಾಗಿರೋದಿಲ್ಲ ಎಬ್ರಿಬಡಿ ಈಸ್ ಗಾನ್ ಟು ಇನ್ಸ್ಟಾಗ್ರಾಮ್ ವಾಟ್ಸಪ್ ಅದಕ್ಕೆ ಏನು ಕೊಡ್ಬೇಕು ವಾಟ್ಸಪ್ಪಲ್ಲಿ ನಾಲ್ಕು ಸರಿ ನಮಗೆ ಒಂದು ಮೆಸೇಜ್ ಬರ್ತಾ ಇರುತ್ತೆ ನಾವು ಬಂದ್ರು ಸಿನಿಮಾ ದುಡ್ಡು ಕೊಟ್ಟು ನೋಡೋರು ಅಲ್ಲ ನಾವು ಓಸಿ ಬಂದು ನೋಡೋರು ಹಾಗೆ ನಾಲ್ಕು ಐದನೇ ಸರಿ ಬಂದು ಏನು ಬೇರೆ ಕೆಲಸ ಎಲ್ಲ ಕಳಿಸ್ತಾನೆ ಅಂತ ಮಾಡ್ಬಿಡ್ತೀವಿ ನಾವು ಈ ಥರ ಆಗ್ಬಿಡ್ತೀವಿ ಅಂದ್ರೆ ಚಲ್ತಾ ಇರ್ತಾರೆ ಸೊ ಮೋರ್ ದೆನ್ ದಟ್ ಔಟ್ ಟು ಬ್ರಿಂಗ್ ದ ಆಡಿಯನ್ಸ್ ಇನ್ ದ ಥಿಯೇಟರ್ ಸಿನಿಮಾ ಹೇಗೆ ಮಾಡಬೇಕು ಸಿನಿಮಾನ ಹೇಗೆ ಮಾಡಬೇಕು ಅನ್ನೋ ಪ್ರಯತ್ನ ಪಟ್ಟರೆ ನಿಮ್ಗೆ ಅದು ಟ್ರೆಂಡಿಂಗ್ ಆಗೋದು ಅದು ಸಿನಿಮಾ ಗೆಲ್ಲಬೇಕು ಅನ್ನೋದು ಉದ್ದೇಶ ನಮಗೆಲ್ಲಾರ್ಗು ಬೇಕಾಗಿಲ್ಲ ಇವಾಗಂತೂ ಅದು ತುಂಬ ಮುಖ್ಯ ಅದು ಎರಡನೇದು ಸಿನಿಮಾ ಏನಕ್ಕೆ ನಮಗೆ ಸೆಳೆಯುತ್ತೆ ಅಲ್ಲಿ ಸಿನಿಮಾ ಎಲ್ಲಿ ಸೆಳೆಯುತ್ತೆ ನಮಗೆ ಒಂದು ಟ್ರೈಲರ್ ಹಾಕ್ತಿವಿ ಜನ ಕರಿತೀವಿ ಒಂದು ಶೋ ಈ ಸಿನಿಮಾ ಬಂದ ತಕ್ಷಣ ಒಬ್ಬ ಬರೀ ನಮ್ಮನ್ನು ಕರೆಸಿ ಮಾತಾಡ್ಸ್ಬಿಟ್ಟು ಹೋಗೋದಲ್ಲದೆ ಅಲ್ಲದೆ ಆದ್ರೆ ಸ್ಟೇಜ್ ಮೇಲೆ ಇರೋ ಅಷ್ಟು ಒಂದು ಚಿಕ್ಕ ಸ್ಟೇಜ್ ಆದರೂ ಕೂಡ ಎರಡು ಡ್ಯಾನ್ಸ್ ಅರೇಂಜ್ ಮಾಡಿ ಅದಕ್ಕೊಂದು ಮಾಡಿ ಒಬ್ಬ ಪ್ರೊಡ್ಯೂಸರ್ ಇಂಟ್ರೆಸ್ಟ್ ತೋರಿಸೋದು ನನ್ನ ಸಿನಿಮಾ ನಾನು ಹೆಂಗೆ ಮಾಡಿದ್ದೀನಿ ಅದಕ್ಕೊಂದು ಕುತೂಹಲ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದು ಇದೆಲ್ಲ ಅದು ತುಂಬ ಮುಖ್ಯ ಅದು ಟ್ರೈಲರ್ ನೋಡಿದ ತಕ್ಷಣ ಅನಿಸುತ್ತೆ ಏನೋ ಇದೆ ಅಂತ ಏನು ಅನ್ನೋದು ಗೊತ್ತಿಲ್ಲ ಅದು ಬಟ್ ಒಂದಂತೂ ನೀವೆಲ್ಲ ಟ್ರೈಲರ್ ರಿಲೀಸ್ ಹೇಳ್ಬಿಟ್ಟಿದ್ದೀರಾ ಅನ್ಸುತ್ತೆ ಅವ್ರವರೇ ಸಾಯ್ತಾರೆ ಅಂತ ಅದೇ ಆಗ್ತಿರೋದು ಇಂಡಸ್ಟ್ರಿಯಲ್ಲಿ ಈಗ ನೀವು ಅದನ್ನ ಸಿನಿಮಾ ಮಾಡಿ ಹೇಳ್ತಾ ಇದ್ದೀರಾ ನೀವು ಅಲ್ಲ ಅದೇ ಮಾಡಿದ್ದೀರಾ ನೀವು ಸಿನಿಮಾದಲ್ಲಿ ಅನ್ಸುತ್ತೆ ಸೊ ಒಂದು ಆಮೇಲೆ ನಮ್ಮ ಹುಡುಗಿ ಅಪೂರ್ವ ಇದ್ದಾರೆ ಒಳ್ಳೇದಾಗಲಿ ನಿಮಗೆ ನಾನು ಇದೇ ಸ್ಟೇಜ್ ಲಾಸ್ಟ್ ನೋಡಿ ನಿಮ್ಮನ್ನು ಅದಾದ್ಮೇಲೆ ಇವತ್ತೇ ನೋಡ್ತಾ ಇರೋದ್ರಾ ನೆನಪಿಸ್ಕೊಳ್ಳಿ ಒಂದ್ಸರಿ ಇಲ್ಲೇ ನಮ್ಮ ಇಲ್ಲ ಸರಿ ನಾ ಸಡನ್ ಆಗಿ ಸರಿ ಮಾತಾಡ್ತೀನಿ ಸ್ವಲ್ಪ ಆಯ್ತು ಇನ್ನೇನಿಲ್ಲ ನಾನಿ ನೀವೇನು ಕುಡಿಯೋದೇ ಬೇಕಾಗಿಲ್ವಲ್ಲ ರೀ ಅಲ್ವಾ ನೀವು ಕುಡಿಯೋದೇ ಬೇಕಿಲ್ಲ ಹಂಗೇನು ರಣನೆ ಮಾಡ್ತೀರಲ್ಲ ನೀವು ಎಷ್ಟು ವರ್ಷ ಆಯ್ತು ನಮ್ಮ ಮನೆಗೆ ಬಂದು ನೀವು ಕುಡ್ಕೊಂಬಂದಿದ್ದೆ ಯಾವಾಗಲೂ ಅಲ್ಲ ರೀ ನೀವು ಕುಡಿದೂ ಕು ಬಂದಂಗೆ ಇರುತ್ತೆ ಅದಕ್ಕೆ ಕೇಳಿದೆ ನಾನು ನೀವು ಗುರುಪ್ರಸಾದ್ ಬಂದಿದ್ದಲ್ವ ನಮ್ಮ ಮನೆಗೆ ಒಂದು ಸಿಕ್ಸ್ ಅವರ್ಸ್ ಇದ್ರೆ ಜೊತೆಲಿ ಅನ್ಸುತ್ತೆ ಬಹುದು ಹೌದು ಆ ಪಿಕ್ಚರ್ ಯಾವ್ದು ಎದ್ದೇಳು ಮಂದಿ ನಾವು ಆದ್ಮೇಲೆ ಬಂದಿದ್ವಿ ನೀವು ಸೊ ಇವಾಗ ಒಂದು ವಾತಾವರಣ ನಗ್ನಾಗ್ತಾ ಇರೋ ವಾತಾವರಣ ಬೇಕು ನಗ್ನಾಗ್ತಾ ಸಿನಿಮಾಗಳು ಕೊಡಬೇಕು ಸಿನಿಮಾಗೆ ಜನಕ್ಕೆ ನೀವು ಬನ್ನಿ ಬನ್ನಿ ಅಂತ ಕರೆಯೋದಲ್ಲ ಸಿನಿಮಾನೇ ಕರಿಬೇಕು ನನ್ನ ಮಗಳಿಗೆ ನಾವು ಹೇಳೋದ್ರಿಂದ ಸಿನಿಮಾ ಬರ್ತಾರೆ ನಾನು ಶಿವನ ಬಂದ್ರಕ್ಕ ಜನ ಬಂದ್ಬಿಡ್ತಾರೆ ಅನ್ನೋದೆಲ್ಲ ಸುಳ್ಳು ನಾವು ಬರೋದ್ ಪ್ರತಿ ಸಾರಿ ಯಾರು ಕರೆದ್ರು ಈ ಸಿನಿಮಾಗೆ ಹೆಂಗಾರ ಒಳ್ಳೇದಾಗ್ಲಪ್ಪ ಅವರು ಸಾಕು ಏದ್ರೆ ನಮಗೆ ಖುಷಿ ಪ್ರತಿಯೊಂದು ಸಿನಿಮಾನು ಇಂಡಸ್ಟ್ರಿ ಗೆಲ್ಲಿ ಬಟ್ ಸಿನಿಮಾ ಏನು ಬೇಕು ಅದಕ್ಕೆ ಸ್ವಲ್ಪ ಪ್ರಯತ್ನ ಕೊಡಬೇಕು ಪ್ರತಿಯೊಬ್ಬರು ಮಾಡ್ಬೇಕಾಗಿರೋದು ಏನು ಒಂದು ಪಿಚ್ಚರ್ ರೆಡಿ ಆದಮೇಲೆ ಪ್ರೊಮೋಸ್ಗೆ ಇದಕ್ಕೆಲ್ಲ ಇಷ್ಟೊಂದು ಟೈಮ್ ತೊಗೋತಿರೋ ಅದನ್ನು ಸ್ಕ್ರಿಪ್ಟ್ ಮಾಡಬೇಕಾದ ಸಮಯ ಕಳೀರಿ ಪೇಪರ್ಗಲ್ಲಿ ಬರೀರಿ ಕಥೆನ ಎಷ್ಟು ಸರಿ ಬರೀತರೆ ನೂರು ಸರಿ ಬರೀರಿ ಅಲ್ಲಿ ಎಷ್ಟು ಪೇಪರ್ ಬೇಕಾದ್ರೆ ಅರ್ಧ ಪೀಸಾಗ್ತೈತೆ ನಿಮಗೆ ಖರ್ಚು ಆಗೋದಿಲ್ಲ ಅಲ್ಲಿ ನೀವು ಕಾನ್ಫಿಡೆನ್ಸ್ ತುಂಬಿಕೊಂಡು ಒಂದು ಸ್ಕ್ರಿಪ್ಟ್ ತಗೊಂಡು ಮುಂದೆ ಕೊರಟ್ರೆ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅಲ್ಲಿ ಜಾಸ್ತಿ ಕೆಲಸ ಮಾಡ್ರಿ ಇಲ್ಲಲ್ಲ ಜಾಸ್ತಿ ಕೆಲಸ ಮಾಡ್ಬೇಕಾಗಿರೋದು ನಾವೆಲ್ಲ ಒಂದು ಕಾಲದಲ್ಲಿ ಸಿನ್ಮಾ ಮಾಡ್ಬೇಕಾದ್ರೆ ನಾವೆಲ್ಲೂ ಸಿನಿಮಾಗಳ ಬಗ್ಗೆ ಮಾತಾಡೇ ಇಲ್ಲ ನಾವು ಸಿನಿಮಾ ಮಾಡ್ತಿದ್ವಿ ರಿಲೀಸ್ ಮಾಡ್ತಿದ್ವಿ ಅದು ಜನ ಬರೋರು ಅವ್ರು ನೋಡಿ ಅವ್ರು ಇಷ್ಟಪಟ್ಟು ಅದನ್ನ ಕೂತ್ಕೊಂಡು ಹೋಗೋರು ಸೊ ಸಿನಿಮಾನ ಜನ ಓತ್ಕೊಂಡು ಹೋಗ್ಬೇಕು ನಾವು ಕಷ್ಟಪಟ್ಟು ಪ್ರೀತಿಯಿಂದ ಮಾಡ್ಕೊಂಡು ತರಬೇಕು ಚಂದನ್ ಶೆಟ್ಟಿ ಫಸ್ಟ್ ಸಿನಿಮಾ ಮಾಡಿದೀರ ಅನ್ನೋದು ಗೊತ್ತೇ ಇರಲಿಲ್ಲ ನನಗೆ ಟ್ರೈಲರ್ಗಳು ನೋಡಿ ಆಮೇಲೆ ಇವ್ರು ಹೇಳೋದಿಲ್ಲ ಸರ್ ಫಸ್ಟ್ ಫುಲ್ ಪ್ಲೇಸ್ ಡೀರಾವ್ ಮಾಡಿರೋದು ಇದೇ ಫಸ್ಟ್ ಸಿನಿಮಾ ಬೇರೆ ಸಿನಿಮಾ ಎಲ್ಲ ಪಾತ್ರ ಮಾಡಿದ್ದೀನಿ ಅಂತಲ್ಲಿ ಹೇಳಿದ್ದೆವು ಓಕೆ ನೀವು ಆಲ್ ದಿ ಬೆಸ್ಟ್ ನಿಮಗೆ ಒಳ್ಳೇದಾಗ್ಲಿ ಇಲ್ಲ ಆಲ್ ದಿ ಬೆಸ್ಟ್ ನಿಮಗೂ ಒಳ್ಳೇದಾಗಲಿ ಅಪೂರ್ವ ನಮ್ಮ ಹುಡುಗಿನೇ ನೀವು ಎತ್ತರ ಬನ್ನಿ ಅದಕ್ಕೆ ಸಲಗೆಯಿಂದ ಬೈತೀನಿ ಬನ್ನಿ ಪರಪ್ಪು ಪಡೆಯ ಅವಳು ಯಾವತ್ತು ಗ್ಲಾಮರ್ ಕಣ ನಮ್ಮ ಹುಡುಗಿ ಅವಳು ಗ್ಲಾಮರ್ ಆಗಿದ್ದಕ್ಕೆ ರವಿಚಂದ್ರನ್ ಕಂಡುಬಿಡೋದಲ್ವಾ ನಮಸ್ಕಾರ ಫಸ್ಟ್ ನವರಸನ್ ಆವಾಗಿದ್ದ ತುಂಬಾ ಚ ಪರಿಚಯ ನಮಗೆ ಆಮೇಲೆ ಯಾವುದೇ ನಮ್ಮ ಸಮಾರಂಭ ಬಂದ್ರು ಅವ್ರಿಗೆ ಎಷ್ಟು ಅಚ್ಚುಕಟ್ಟ ಮಾಡ್ಕೊಡ್ತಾರೆ ಫ್ರೆಂಡ್ಲಿಯಾಗಿ ಮಾಡ್ಕೊಡ್ತಾರೆ ಅದು ಯಾವತ್ತು ಮರೆಯೋಕ್ಕಾಗಲ್ಲ ಅದೇ ಪ್ರೀತಿ ಅದೇ ವಿಶ್ವಾಸ ಅದೇ ನಗು ರವಿ ಸರ್ ಹೇಳ್ತಿದ್ರಲ್ಲ ಯಾವತ್ತೂ ಅವ್ರು ಟೆನ್ಷನ್ ಮಾಡ್ಕೊಂಡು ನಾನು ನೋಡೇ ಇಲ್ಲ ಯಾವ ಸಂತೋಷ ಆಗಿರ್ತೀನಿ ಇದೇ ರೀತಿ ಆ ನಗು ಅವ್ರ ಜೀವನದಲ್ಲಿ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ ಫಸ್ಟ್ ನೆಕ್ಸ್ಟು ಚಂದನ್ ಶೆಟ್ಟಿ ನನ್ಗೆ ತುಂಬ ಪರ್ಸ್ನಲಿ ಐ ಲೈಕ್ ಇಮ್ ವೆರಿ ಮಚ್ ಯಾವಾಗ ಅವಾಗ ಅವಾಗಿಂದ ಯಾಕಂದ್ರೆ ಯಾಕೆಂದ್ರೆ ತಗಿರುವ ನಲ್ಲಿ ಒಂದು ಸಾಂಗ್ ಮಾಡಿದರು ನನಗೋಸ್ಕರ ಅದು ಇನ್ನೂ ಪಿಕ್ಚರ್ ಸ್ಟಾರ್ಟಾಗಿ ಒಂದು ಒನ್ ಮಂತ್ ಏನೋ ಒಂದು ಸಾಂಗ್ ಮಾಡಿದ್ರು ಅದು ನಮ್ಮ ಮರೆಯೋಕ್ಕೆ ಆಗ ಆಮೇಲೆ ನನಗೆ ಅವ್ರ ಆ್ಯಟಿಟ್ಯೂಡ್ ತುಂಬ ಇಷ್ಟ ಸ್ಟೈಲ್ ಇಷ್ಟ ಅವ್ರು ನೋಟ ಇಷ್ಟ ಇಸ್ ಗಾಟ್ ಒಂದು ಲುಕ್ ಇದೆ ಒಂದು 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 ಅಬ್ಸ್ಯೂಟ್ಲಿ ಅವ್ರದೇ ಆದ ಒಂದು ಸ್ಟೈಲ್ ಇದೆ ಆ್ಯಂಡ್ ಅಮೇಝಿಂಗ್ ಅದು ಆಮೇಲೆ ಅವ್ರ ಸಾಂಗ್ ತುಂಬ ಇಷ್ಟ ನಂಗೆ ಯಾವ್ದು ಅವ್ರು ಹಾಕೊಂಡಿರೋ ಬಟ್ ಯಾರು ಮಗಳ ಕಾಣೆ ಲೈಟ್ ವೈಟ್ ಚಿಟ್ಟೆ ಅಂತ ಯಾವಾಗ ನಾನು ಗುಡ್ತಾ ಇರ್ತೀನಿ ಆಗ್ತಾ ಇರ್ತೀನಿ ವಂಡರ್ಫುಲ್ ಸಿಂಗರ್ ವಂಡರ್ಫುಲ್ ಮ್ಯೂಸಿಕ್ ಆಗ್ತದೆ ಇವಾಗ ಹೀರೋ ಬರ್ತಾ ಇರ್ತದೆ ಡೌಟ್ ಅದರಲ್ಲೂ ಅವ್ರು ಶೈನ್ ಆಗ್ತಾರೆ ಯಾಕಂದರೆ ಆ ಒಂದು ಕಲೆ ಅವರಲ್ಲಿ ಬಂದಿದೆ ಅಂದ್ರೆ ರವಿ ಸರ್ ಹೇಳಿದಂಗೆ ಅವ್ರ ಫಾದರ್ ಮಾತ್ರ ಅವರ ಆಶೀರ್ವಾದ ಆಗಿದ್ದಾರೆ ಆಮೇಲೆ ಚಿಕ್ಕ ವಯಸ್ಸಿಂದ ನೀವು ಮಾಡಿ ಮಾಡಿ ಅಂತ ಯಾವಾಗ ಮಗ ತಂದೆ ತಾಯಿ ಹೇಳ್ತಾರೋ ಆಗ ಮಗ ಮಾಡಿದಾಗ ಖಂಡಿತ ಅದು ಶೈನ್ ಆಗೇ ಆಗುತ್ತೆ ಆಲ್ ದ ಬೆಸ್ಟ್ ಅಪೂರ್ವ ಆಲ್ ದ ಬೆಸ್ಟ್ ಆ್ಯಂಡ್ ಈ ಸಿನಿಮಾ ಚೆನ್ನಾಗ್ ಆಗಲಿ ಎಲ್ರಿಗೂ ಆ್ಯಂಡ್ ಇಡೀ ನಾಣಿಯರು ಇದಾರೆ ಆಮೇಲೆ ಕಿರಣ್ ಕಿರಣ್ ಅವರು ಐ ತಿಂಕ್ ಇದು ಚಂದ್ರ ಅವ್ರು ಕ್ಯಾಮ್ರಾಮನ್ ಆಗಿದ್ರು ದಾಸ್ ಇರುತ್ತೆ ಟು ಅಂಡ್ ಹಾಫ್ ಫೀಟ್ ಇಲೆವೆನ್ ಅದೇ ಕೇಳಿದೆ ಇನ್ನು ಕ್ಯಾಮ್ರಾ ಎಡಿಸ್ತಾ ಇದೆ ಅಂತ ಕೇಳಿದೆ ಅಷ್ಟು ನೂರಿ ಇಪ್ಪತ್ತನೇ ಸಿನಿಮಾ ಅಂತ ಇದ್ದು ನೂರ ಇಪ್ಪತ್ತೈದು ಸಿನಿಮಾ ನಾನು ಮಾಡ್ಬೇಕಂತ ಹೇಳಿದ್ದಾರೆ ಆಯ್ತು ಡಾನ್ಸ್ ಮಾಡೋಣ ಅಂಡ್ ಎಲ್ಲರು ಒಳ್ಳೇದಾಗ್ಲಿ ರಮೇಶ್ ರೆಡ್ಡಿ ಅವ್ರು ಬಂದಿದ್ದಾರೆ ಸಂಜಯ್ ಗೌಡ್ರ ಬಂದಿದ್ದಾರೆ ಎಲ್ರಿಗೂ ಒಳ್ಳೇದಾಗ್ಲಿ ಆಮೇಲೆ ಡ್ಯಾನ್ಸ್ ಇವ್ರು ನೋಡಿದ್ರು ಇವ್ರು ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ ನಾನು ಹೇಳ್ತೇನೆ ನಾನು ಗುರು ನಾನು ನಾನು ಕಾಣುತ್ತೆ ಇವರು ಇಲ್ಲ ನನಗೆ ಹೆಂಗೆ ಅವರು ನಾನು ಇದಾಗ ಹೇಳಿದ್ರೆ ಅವ್ರು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ ನಾವೆಲ್ಲ ಕೊರಿಯೋಗ್ರಾಫರ್ಸ್ ನೋಡಿ ಕಲಿತಿ ಕಲಿತೀವಿ ಅಷ್ಟೇ ನಾವೇನು ವಂಡ್ರಫುಲ್ ಚೇಂಜ್ ಡ್ಯಾನ್ಸರ್ಸನ್ನು ಸ್ವಲ್ಪ ಮಟ್ಟಿಗೆ ಮಾಡ್ತೀವಿ ಬಟ್ ಅವ್ರು ಮಾಡಿದಾಗ ಒಂದು ಹೆವಿ ಸ್ಟೆಪ್ ಆದರೂ ಭೇ ಅದನ್ನು ಕಲಿಬೇಕಂತ ಪ್ರಯತ್ನ ಪಡ್ತೀವಿ ಬಟ್ ಅವ್ರನ್ನ ಕಲಿಯಿದ್ರೆ ನಾನು ಕಲಿಯೋಕಾಗಲ್ಲ ಅದು ಬಿಡೋಲ್ಲ ಅವರು ಶಿವಣ್ಣ ಮಾಡಬೇಕು ಅನ್ನೋದೇ ಎಲ್ಲ ಕೊರಿಯೋಗ್ರಾಫರ್ಸ್ ಆಸೆ ಸೊ ಇಷ್ಟು ಮಟ್ಟಿಗೆ ನಾನು ಏನೊಂದು ಡ್ಯಾನ್ಸ್ ಅಂತ ಅನ್ಕೊಂಡಿದ್ದೀನಿ ಇಟ್ಸ್ ಬಿಕಾಸ್ ಆಫ್ ಮೈ ಕೊರಿಯೋಗ್ರಾಫರ್ ಅಷ್ಟೇ ನಮ್ಮ ಗುರುಗಳು ಅವ್ರು ಟೀಚ್ ಮಾಡಿದ ನಾವು ಶ್ರದ್ಧೆ ಪಾಲಿಸ್ತೀವಿ ಸೊ ಸೂತ್ರದಲ್ಲಿ ಮೇ ನೈನ್ತ್ ರಿಲೀಸ್ ಆಗ್ತಾ ಇದೆ ಒಳ್ಳೇದಾಗ್ಲಿ ಇಡೀ ಟೀಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಆಲ್ ದಿ ಬೆಸ್ಟ್ ಗುಡ್ ಲಕ್ ನಾನು ಸಿನಿಮಾ ನೋಡ್ತೀನಿ ಬಗ್ಗೆ